ಮೊನ್ನೆ ಪತ್ರಿಕಾ ಸಭೆಯನ್ನು ಮಾಡಿ ಕೂಡಲಸಂಗಮ ಶಿಕ್ಷಣ ಸಂಸ್ಥೆಯ ಶಿಕ್ಷಕರಿಗೆ ಆರು ತಿಂಗಳಿಂದ ಸ್ಯಾಲ್ರಿ ಸಂಬಳ ಆಗಿಲ್ಲ ಅಂತಕ್ಕಂಥದ್ದು ಸುಳ್ಳು ಆಪಾದನೆ ಮಾಡಿದ್ದಾರೆ. ನಾವೊಂದು ದಾಖಲೆಗಳನ್ನು ಪೂರೈಸಿದ್ದೇವೆ. ಯಾವುದೇ ಸ್ಯಾಲ್ರಿ ಸಂಬಳನ ಶಿಕ್ಷಕರ ಇದು ನಿಂತಿಲ್ಲ ಮತ್ತು ಶಿಕ್ಷಕರ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಹೇಳಿಕೆಯಲ್ಲಿ ತಪ್ಪನ್ನು ಪ್ರತಿಪಾದಿಸಿದ್ದಾರೆ. ನಮ್ಮಲ್ಲಿ ಕೇವಲ ಅನುದಾನಿತ ಶಾಲೆ ಮತ್ತು ಪ್ರೌಢಶಾಲೆಯಲ್ಲಿರ್ತಕ್ಕಂಥವ್ರು ಇಪ್ಪತ್ತಾರು ಜನ ಶಿಕ್ಷಕರು, ಆರುನೂರ ಹದಿನೈದು ವಿದ್ಯಾರ್ಥಿಗಳು. ಅವರು ನಲವತ್ತು ವಿದ್ಯಾ ಶಿಕ್ಷಕರು, ಎಂಟುನೂರು ವಿದ್ಯಾರ್ಥಿಗಳಂತೇಳಿ ತಪ್ಪು ಹೇಳಿಕೆಯನ್ನು ಮಾಡಿ ಸಂಸ್ಥೆಯ ಒಂದು ಇವತ್ತು ಅವರು ಕೇವಲ ಜಿ ಬಿ ಕರೀರಿ ಅಂತಕ್ಕಂಥ ಒಂದು ವಿಷಯನ ಇಟ್ಕೊಂಡು ನನಗೆ ದಿಗ್ಭ್ರಾಂತ ಆಗ್ತದೆ, ಆಶ್ಚರ್ಯ ಆಗ್ತಾಯಿದೆ. ಜಿ ಬಿ ಕರೀಲಿಕ್ಕೆ ಡಿ ಆರ್ ಆಫೀಸ್ ಮುಂದೆ ಸತ್ಯಾಗ್ರಹ ಮಾಡ್ತಕ್ಕಂಥದ್ದು ಇದು ಅಪಹಾಸ್ಯ, ಅನಾವಶ್ಯಕ. ಏಕೆಂದರೆ ಕಾನೂನಾತ್ಮಕವಾಗಿ ಶಿಕ್ಷಣ ಸಂಸ್ಥೆ ಮೇಲೆ ಅದರ ಆಡಳಿತ ನಡೆಸಬೇಕಾದರೆ ಉಪನಿಬಂಧಕರ ಇದರಲ್ಲಿ ನಡೀತಾ ಇದೆ. ಅವರು ಉಪನಿಬಂಧಕರು ಏನು ಆದೇಶ ಮಾಡಿರ್ತಾರೆ ಅದನ್ನು ಪಾಲನೆ ಮಾಡಬೇಕು. ಇವರು ನಾವು ಜಿ ಬಿ ಕರೆದಾಗೆ ಏಪ್ರಿಲ್ ಇಪ್ಪತ್ತನೇ ತಾರೀಕು ಜಿ ಬಿಯನ್ನು ಕರೆದಿದ್ದೇವೆ. ಆ ಜಿ ಬಿಯಲ್ಲಿ ಇವರು ಭಾಗವಹಿಸದೆ, ಸಿಗ್ನೇಚರ್ ಮಾಡದೆ ಅಲ್ಲನ್ನು ಹಾಗೆ ಹೋಗಿ ಬಿಟ್ಟಿದ್ದಾರೆ. ಇವಾಗ ಜಿ ಬಿ ಕರೀರಿ ಅಂತಾರೆ. ಆಮೇಲೆ ಇವರು ಜಿ ಬಿಯಲ್ಲಿ ಭಾಗವಹಿಸಿ ಇನ್ನೊಂದು ಕಡೆ ಏನಪ್ಪ ಅಂದರೆ ನಾವೇ ಜಿ ಬಿ ಕರೆದೀವಿ ಅಂಥೇಳಿ ಉಲ್ಲೇಖ ಮಾಡಿ ಒಂದು ಕೊಟ್ಟಿ ಆಡಳಿತ ಮಂಡಳಿ ರಚನೆ ಮಾಡಿಕೊಂಡು ಜ ಉಪ ನೋಂದಣಾಧಿಕಾರಿಗಳಿಗೆ ಆ ಪಟ್ಟಿಯನ್ನು ಸಲ್ಲಿಸ್ತಾರೆ. ಅವರನ್ನು ತೆಗೆದಿದ್ದೇವೆ, ಉಚ್ಚಾಟನೆ ಮಾಡಿದ್ದೀವಿ, ತೆಗೆದುಹಾಕಿವಿ, ನಾವೇ ಆಡಳಿತ ಮಂಡಳಿ ಅಂತಕ್ಕಂಥದ್ದು ಉಲ್ಲೇಖ ಮಾಡ್ತಾ ಇದ್ದಾರೆ. ಇದು ಹಾಸ್ಯಾಸ್ಪದ. ಯಾಕಂದರೆ ನಮ್ಮ ಸಂಸ್ಥೆಯ ಬೈಲಾಸ್ ನಿಯಮಾವಳಿ ಪ್ರಕಾರ ಮೂರು ವರ್ಷದ ಆಡಳಿತ ಮಂಡಳಿ ಇರ್ತಾ ಇದೆ. ಮೂರು ವರ್ಷ ನಮಗೆ ಪೂರೈಸಿದ ಮೇಲೆ ಚುನಾವಣೆ ಮಾಡ್ತಕ್ಕಂಥದ್ದು ಆ್ಯಸ್ ಪರ್ ಬೈಲಾಸ್ ಪ್ರಕಾರ. ಆದರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ನಮ್ಮ ಕೊನೆಯ ದಿವಸ ಆಗಿರುತ್ತೆ, ಅವಧಿ ಮುಗಿತಿರ್ತದೆ. ನಾವು ಕರೆದಿರ್ತಕ್ಕಂಥದ್ದು ಏಪ್ರಿಲ್ನಲ್ಲಿ. ಆ ಅಜೆಂಡಾದಲ್ಲಿ ಚುನಾವಣೆ ಇರಲಿಲ್ಲ. ಆದರೆ ಇವರೇನಪ್ಪ ಅಂದರೆ ಚುನಾವಣೆ ಮಾಡಿ ಆಮೇಲೆ ಜಿ ಬಿ ಕರೆದವ್ರು ನಾವು, ಅವರೇನಪ್ಪ ಅಂದರೆ ಸಲ್ಲಿಸ್ತಾ ಇದ್ದಾರೆ. ಇದು ವಿಪರ್ಯಾಸ. ಆಮೇಲೆ ಈಗ ಜಿ ಬಿ ಕರಿತಾ ಅಂತಾರೆ ಅಂತಾರೆ ಅವರು. ಆಗಿನ ಕಾಲದಲ್ಲಿ ಕೋಡ್ ಆಫ್ ಕಂಡಕ್ಟ್ ಇತ್ತು. M P member of parliament ಚುನಾವಣೆ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಚುನಾವಣೆಗಳನ್ನು ಸಂಘ ಸಂಸ್ಥೆಗಳ ಚುನಾವಣೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬರೋದಿಲ್ಲ ಏನ್ರಿ. ಇವರು ಅಂಥ ಇದರಲ್ಲಿ ಅವರು ಜಿ ಬಿ ಕರೆದವ್ರು ನಾವು, ಆದರೆ ನಾವು ಕರೆದೀವಿ ಅಂತ ಹೇಳಿ ಎಲ್ಲೋ ಹೋಟೆಲಲ್ಲಿ ಕುಂತು ಆ ಒಂದು ಪಟ್ಟಿಯನ್ನು ಕೊಟ್ಟಿರ್ತಕ್ಕಂಥದ್ದು ಇದು. ಅದಕ್ಕೆ ನಾವೇನಪ್ಪ ಅಂದರೆ ಕಂಪ್ಲೇಂಟು ಕೂಡ ಕೊಟ್ಟಿದ್ದೇವೆ. ಕಾನೂನಾತ್ಮಕವಾಗಿ ಅದು ತಪ್ಪಿದೆ ಅಂತಕ್ಕಂಥದ್ದು. ಅದನ್ನು ಉಪನಿಬಂಧಕರು ಅವರು ಕೊಟ್ಟಿರ್ತಕ್ಕಂಥದ್ದು ಎಕ್ಸೆಪ್ಟ್ ಮಾಡಿಲ್ಲ. ಆಡಳಿತ ಅವಧಿ ಮುಗಿದು ಹೋಗಿದೆ. ಈಗ ಯಾವುದೇ ಒಂದು ಆಡಳಿತವನ್ನು ಬರಬೇಕಾದರೆ ಹಿಂದಿನ ಆಡಳಿತದವರು ಹಂಗಾಮಿಯಾಗಿ ಇನ್ನೊಬ್ಬರು ಆಡಳಿತ ಹಸ್ತಾಂತರ ಮಾಡುವವರಿಗೆ ಅವರ ಅಧಿಕಾರ ಇರ್ತದೆ. ನನ್ನ ಆಡಳಿತ ಆಗಸ್ಟಿಗೆ ಮುಗಿದು ಹೋಗಿದೆ. ಇವಾಗ ನಾನು ಇನ್ಚಾರ್ಜ್ ಪ್ರೆಸಿಡೆಂಟ್ ಏನ್ರಿ, ಅವರು ಏನಪ್ಪ ಅಂದರೆ ಸದಸ್ಯನೂ ಇಲ್ಲ ಇದನ್ನೂ ಇಲ್ಲ ಅಂತ ಹೇಳ್ತಾರೆ. ಸದಸ್ಯರಿಲ್ಲದೆ ಅಧ್ಯಕ್ಷ ಹೆಂಗಾದ? ಇವರು ಹಿಂದಿನ ಅವಧಿಯಲ್ಲಿ ಎರಡು ಸಾವಿರ ಹದಿನಾರರಲ್ಲಿ ಹಿಂದಿನ ಅವಧಿಯಲ್ಲಿ ಶಿವ ಇದೇ ಶಿವಶಂಕರ್ ಭುಜಂಗ್ ಅವರು ಆ ಆಡಳಿತ ಮಂಡಳಿಯ ಒಬ್ಬ ಆಡಳಿತ ಸದಸ್ಯರಾಗಿದ್ದರು. ಇವರು ಮೂರು ವರ್ಷದ ಅವಧಿಯನ್ನು ಅನಧಿಕೃತವಾಗಿ ಎರಡು ವರ್ಷ ಮೂರು ತಿಂಗಳು ಹೆಚ್ಚಿಗೆ ಮಾಡಿದರು.
ಐದು ವರ್ಷ.
ಐದು ವರ್ಷ ಮೂರು ತಿಂಗಳು ಇವರು ಮಾಡಿದರು.
ಒಂದೇ
ಅವಾಗೆ ಒಂದು ಜಿ ಬಿಯನ್ನು ಕರೆದಿಲ್ಲ. ಆ ಪೀರಿಯಡ್ನಲ್ಲಿ ಆಡಳಿತ ಮಂಡಳಿ ಸದಸ್ಯನಿದ್ದು ಕೂಡ ಏನಪ್ಪ ಅಂದರೆ ಅವಾಗ ಮೌನ ವಹಿಸಿದರು. ಸರ್ಕಾರದ ನಿಯಮ ಪ್ರಕಾರ ಐದು ವರ್ಷದ ಆಡಳಿತ ಮಾಡಲಿಲ್ಲ ಅಂದರೆ ಸರ್ಕಾರ ಫೋರ್ಫಿಟ್ ಮಾಡ್ತದೆ ಆ ಸಂಸ್ಥೆಯನ್ನು. ಅದು ನಾನು ಬಂದ ಮೇಲೆ ಹಿಂದಿನ ನಾಲ್ಕು ವರ್ಷದ ಆಡಿಟನ್ನು ಮಾಡಿ ಸಂಸ್ಥೆಯನ್ನು ರಿನ್ಯೂವಲ್ ಮಾಡಿ ಆ ಕೆಲಸವನ್ನು ಮಾಡ್ತಾಯಿದೆ. ಸುಮ್ಮನೆ ಏನಪ್ಪ ಅಂದರೆ ಆರೋಪ ಮಾಡ್ತಾ ಇದ್ದಾರೆ. ಆಮೇಲೆ ಅವರು ಆರೋಪ ಮಾಡಿರ್ತಕ್ಕಂಥದ್ದು ಏನಪ್ಪ ಅಂದರೆ ಇದರ ಜೊತೆಗೆ ಹಣದ ಅವ್ಯವಹಾರ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಕೋಟಿ ಹದಿನಾಲ್ಕು ಲಕ್ಷ ಆಪಾದನೆ ಮಾಡ್ತಾ ಇದ್ದಾರೆ.
ಅದು ಆಪಾದನೆ ಮಾಡ್ತಾ ಇದ್ದಾರೆ.
ಅದಕ್ಕೆ ದಾಖಲೆಗಳು ಬೇಕಲ್ಲ.
ಆಡಿಟ್
ನಮ್ಮ ಸಂಸ್ಥೆಯ ಆಡಿಟ್ ರಿಪೋರ್ಟು ವರ್ಷದಲ್ಲಿ ಕೇವಲ ಅರವತ್ತೇಳು ಲಕ್ಷ ರೂಪಾಯಿ ವ್ಯವಹಾರ ಟ್ರಾನ್ಸಾಕ್ಷನ್ ಆಗ್ತಾ ಇದೆ. ಇವರು ಮಾಡಿರ್ತಕ್ಕಂಥದ್ದು ಒಂದು ಕೋಟಿ ಹದಿನೈದು ಹದಿನಾಲ್ಕು ಲಕ್ಷ. ಸರ್ಕಾರ ಏನಪ್ಪ ಅಂದರೆ ನಿಯಮಾನುಸಾರವಾಗಿ ಮಾಡ್ತಾ ಇದೆ. ಇವತ್ತೇನಪ್ಪ ಅಂದರೆ ಆಡಳಿತಾಧಿಕಾರವನ್ನು ನೇಮಕ ಮಾಡಿ ಆಡಳಿತ
ಇಲ್ಲ ಸರ್, ನಿಮ್ಮ ಅಧಿಕಾರಾವಧಿ ಮುಗಿದ್ರೂ ಕೂಡ ನೀವು ಇನ್ನೇ ಇನ್ಚಾರ್ಜ ನಿಮ್ಲಿಂತ ಈಗ ದುರು ದುರುಪಯೋಗ ಆಗ್ತಾ ಇದೆ.
ನಮ್ಮಲಿಂದ ಆಗ್ತಾ ಇದೆ.
ಅದು ಏನೋ
ದುರುಪಯೋಗ ಹೆಂಗೆ ಆಗ್ತದೆ? ಈಗ ಸ್ಯಾಲ್ರಿ ಮಾಡ್ತಾ ಇದ್ದೀವಿ ಮತ್ತು ದಿನನಿತ್ಯದ ಚಟುವಟಿಕೆ. ಯಾಕಂದರೆ ಯಾವ ಒಂದು ಸಂಸ್ಥೆ ಒಬ್ಬರ ಆಡಳಿತ ಇರಲಿಲ್ಲ ಅಂದರೆ ಸಂಸ್ಥೆ ನಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ದಿನನಿತ್ಯದ ಕೆಲಸಗಳು ಕೂಡ ಮಾಡಬೇಕಾಗ್ತದೆ, ಸಂಬಳ ಮಾಡಬೇಕಾಗ್ತದೆ. ಇವೆಲ್ಲವನ್ನಪ್ಪ ಅಂದರೆ ಈಗ ಸರ್ಕಾರದಲ್ಲಿ ಕೂಡ ಒಂದು ಪಕ್ಷವನ್ನು ಐದು ವರ್ಷ ಆಡಳಿತ ಆದಮೇಲೆ ಚುನಾವಣೆ ಆಗ್ತದೆ. ಮತ್ತೊಂದು ಪಕ್ಷ ಬಂದು ಆಡಳಿತವನ್ನು ತೆಗೆದುಕೊಳ್ಳುವವರೆಗೆ ಹಿಂದಿನ ಅಧ್ಯಕ್ಷರು, ಹಿಂದಿನ ಮುಖ್ಯಮಂತ್ರಿಗಳು ಆಡಳಿತದ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಏನಪ್ಪ ಅಂದರೆ ನಮ್ಮ ಸಂಸ್ಥೆ ಕೂಡ ಆಡಳಿತದ ಅವಧಿ ಮುಗಿದ್ರೂ ಕೂಡ ಅದನ್ನು ನಾವು ನಿರ್ವಹಿಸ್ತಾ ಇದ್ದೇವೆ. ಅದನ್ನು ಇವರಿಗೆ ಏನಪ್ಪ ಅಂದರೆ ತೊಂದರೆ ಯಾಕಾಗ್ತದೆ? ಹಾಂ,
ಈಗ ಸಂಸ್ಥೆ ಉಳಿಸ್ಲಿಕ್ಕೆ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಸಂಸ್ಥೆ ಉಳಿಸ್ಬೇಕಷ್ಟೇ, ಮತ್ತೇನೆಲ್ಲ ಸಂಸ್ಥೆ ಹೋಗ್ತಾ ಇದೆ.
ಅಲ್ಲ, ಸಂಸ್ಥೆ ಎಲ್ಲಿಗೆ ಹೋಗ್ತಾ ಇದೆ? ಸಂಸ್ಥೆ ಆಡಳಿತ ಅಂತ ನಡೀತಾ ಇದೆ ಅಲ್ಲ, ಯಾವ್ದು ನಿಂತದ್ದು ಯಾವ್ದು ಹೇಳ್ರಿ? ಈಗ ಸ್ಯಾಲ್ರಿ, ಶಿಕ್ಷಕರ ಸ್ಯಾಲ್ರಿ ಇದೆ, ಹುಡುಗರು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಸಂಸ್ಥೆ ಇನ್ನೇನು ಮಾಡಬೇಕಾಗಿದೆ? ಹಾಂ, ಎಲ್ಲ ಸುಗಮವಾಗಿ ನಡೀತಾ ಇದೆ. ಇವರು ಕೇವಲ ಒಬ್ಬ ವ್ಯಕ್ತಿಯ ದ್ವೇಷನ ಮಾಡಲಿಕ್ಕೆ ಇದೇನಪ್ಪ ಅಂದ್ರೆ ಹುನ್ನಾರ ಮಾಡ್ತಾ ಇದ್ದಾರೆ ಹೊರತಾಗಿ ಇದು ಸಂಸ್ಥೆ ಸುಧಾರಣೆಗಾಗಿ ಯಾವುದೇ ಯೋಜನೆಗಳನ್ನಿಲ್ಲ.
ಶಿಕ್ಷಕರ ಸ್ಯಾಲ್ರಿ ಆಗಿಲ್ಲ ಅಂತ.
ಆಗ್ಯದ.
ಹಾಗೆ ಅದು ಡಾಕ್ಯುಮೆಂಟ್ ನನ್ನ ಬಳಿ.
ಇವತ್ತು ಇವತ್ತು ಪ್ರೆಸ್ ಮೀಟ್ ಮಾಡೀವಿ ನಾವು
ಇವತ್ತು ಪ್ರೆಸ್ ಮೀಟ್ ಮಾಡಿವಿ, ಪ್ರೆಸ್ನಲ್ಲಿ ಪತ್ರಕರ್ತರಿಗೆ ಡಾಕ್ಯುಮೆಂಟ್ ದಾಖಲೆಗಳನ್ನು ಸಲ್ಲಿಸಿದ್ದೇವೆ.
ಎಲ್ಲ ಡಾಕ್ ಡಾಕ್
ಈಗ ಮುಂದಿನ ನಿಮ್ದು ಏನು ನಡೆಯೋದು? ಆರೋಪ ಪ್ರತಿ ಆರೋಪ ಐತೆ, ಇದು ಏನು ಮುಂದೆ?
ಆರೋಪ ಇಲ್ಲ. ಈಗ ಸರ್ಕಾರ ಈಗ ಏನು ನೇಮ್ ಆಡಳಿತ ಅಧಿಕಾರಿ ನೇಮಕ ಮಾಡ್ತಾರೆ, ಅದನ್ನು ಸ್ವಾಗತ ಮಾಡ್ತೀವಿ.
ಆಡಳಿತಾಧಿಕಾರಿ ನೀವು.
ನೇ ಆಡಳಿತ ಅಧಿಕಾರಿ ಏನು ಕ್ರಮ ತೆಗೆದುಕೊಳ್ತಾರೆ, ಮುಂದೆ ಅವ್ರು ಬಂದ ಮೇಲೆ ಏನು ಮಾಡ್ತಾರೆ ಅದನ್ನು ನಾವು ನಿರ್ವಹಿಸ್ತೀವಿ, ಅದಕ್ಕೆ ಬದ್ಧರಾಗಿರ್ತೀವಿ.